ಕರ್ನಾಟಕ ರಾಜ್ಯಕ್ಕೆ 50 ವರ್ಷದ ಸುವರ್ಣ ಸಂಭ್ರಮದ ಪ್ರಯುಕ್ತ ಕನ್ನಡದ ರಥ ರಾಜ್ಯಾದ್ಯಂತ ಸಂಚರಿಸುತ್ತಿದ್ದು, ಇಂದು ಮಂಡ್ಯ ತಾಲೂಕಿಗೆ ಆಗಮಿಸಿದ ಹಿನ್ನೆಲೆ ಕೊತ್ತತ್ತಿ ಗ್ರಾಮದ ವಿದ್ಯಾಗಣಪತಿ ಶಾಲೆಯ ಮುಂಭಾಗ ರಥವನ್ನು ಜನಪದ ಕಲಾ ತಂಡಗಳೊಂದಿಗೆ ಜಿಲ್ಲಾಡಳಿತ, ಶಾಲಾ ಮಕ್ಕಳು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಭವ್ಯ ಸ್ವಾಗತ ಕೋರಲಾಯಿತು. ನಂತರ ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ರಥಕ್ಕೆ ಸ್ವಾಗತ ಕೋರಿದರು. ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಕನ್ನಡ ಸಾಹಿತ್ಯ ಪರಿಷತ್ ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ, ಇಒ ವೀಣಾ, ಜೈ ಕರ್ನಾಟಕ ಪರಿಷತ್ ರಾಜ್ಯಾಧ್ಯಕ್ಷರಾದ ಬೋರ್ವೆಲ್ ನಾರಾಯಣ್, ಬೇವಿನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸಾಕಮ್ಮ, ಉಪಾಧ್ಯಕ್ಷರಾದ ಎಂ.ಎನ್. ಕಾಳೇಗೌಡ, ಸದಸ್ಯರುಗಳಾದ ಲೋಕೇಶ್ ಚೌಧರಿ, ಶಿವಣ್ಣ, ಬಿ.ಎಂ. ರಮೇಶ್, ಬಿ.ಎಂ. ಮಹೇಶ್, ಯೋಗೇಶ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ
ಜೈ ಭುವನೇಶ್ವರಿಗೆ, ಕರುನಾಡ ಭುವನೇಶ್ವರಿಗೆ, ಕರುನಾಡ ಭುವನೇಶ್ವರಿಗೆ, ಕರುನಾಡ ಭುವನೇಶ್ವರಿಗೆ.
ಹೆಸರಾಯಿತು, ಹೆಸರಾಯಿತು.
ಕರ್ನಾಟಕ ಸಂಭ್ರಮಕ್ಕೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ,
ಕನ್ನಡ ಮಾತೆಗೆ.
ಓಕೆ.
ರಾಜ್ಯಕ್ಕೆ 50 ವರ್ಷಗಳು ಸಂದ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ 50ರ ಸಂಭ್ರಮ ಅನ್ನುವಂಥ ನಿಟ್ಟಿನಲ್ಲಿ ಕನ್ನಡ ರಥವನ್ನು ಕರ್ನಾಟಕದ ಎಲ್ಲ ಜಿಲ್ಲೆಗಳಿಗೂ ಕೂಡ ಕಳಿಸಲಾಗಿದೆ. ಅದೇ ರೀತಿ ಇವತ್ತು ಮೊನ್ನೆಯಲ್ಲೂ ಕೂಡ ನಮ್ಮ ಜಿಲ್ಲೆಗೆ ಬಂದು ಎಲ್ಲ ತಾಲೂಕುಗಳನ್ನು ಕೂಡ ನಮ್ಮ ರಥ ಹೋಗಿ ಇವತ್ತು ಮಂಡ್ಯ ಜಿಲ್ಲಾ ಕೇಂದ್ರಕ್ಕೆ ಬಂದಿದೆ. ಹಲವಾರು ಸಂಖ್ಯೆಯಲ್ಲಿ ಕನ್ನಡಿಗರು, ಕನ್ನಡಾಭಿಮಾನಿಗಳು, ಸಾಹಿತಿಗಳು ಎಲ್ಲರೂ ಕೂಡ, ಕನ್ನಡ ಸೇನೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಬಂದು ಇವತ್ತು ನಾವು ರಥವನ್ನು ಸ್ವಾಗತವನ್ನು ಮಾಡಿದ್ದೇವೆ. ಸೊ ನಾವೆಲ್ಲರೂ ಕೂಡ ಈ ನಾಡು ನುಡಿಯ ಬಗ್ಗೆ ಅಭಿಮಾನವನ್ನು ಇಟ್ಕೊಂಡು ಪ್ರತಿಯೊಬ್ಬರು ಕೂಡ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಕನ್ನಡ ನಾಡು ನುಡಿ ಜಲವನ್ನು ಸಂರಕ್ಷಿಸುವ ನಿಟ್ಟಿನಲ್ಲಿ ಕೆಲಸ ಮಾಡೋಣ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಮತ್ತು ಇವತ್ತು ರಥ ನಮ್ಮ ಜಿಲ್ಲಾಡಳಿತದ ಜಿಲ್ಲಾ ಕೇಂದ್ರಕ್ಕೆ ಬಂದಿರತಕ್ಕಂಥದ್ದು ಭಾಳ ಸ್ವಾಗತ. ಹಾಗೆ ಗೌರವಯುತವಾಗಿ ನಾವು ರಥವನ್ನು ಸ್ವಾಗತಿಸಿದ್ದೇವೆ.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ. ಹೆಸರಾಯಿತು, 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 ಉಸಿರಾಯಿತು, ಉಸಿರಾಯಿತು, ಉಸಿರಾಯಿತು. ಸಿರಿಗನ್ನಡಂ, ಸಿರಿಗನ್ನಡಂ, ತಾಯಿ ಭುವನೇಶ್ವರಿ.
ಇಂದು ಕನ್ನಡಿಗರೆಲ್ಲರೂ ಅತ್ಯಂತವಾದ ಶ್ರದ್ಧೆ ಮತ್ತು ಉತ್ಸಾಹಗಳಿಂದ, ಕನ್ನಡ ಪ್ರೇಮದಿಂದ ಸುವರ್ಣ ಕರ್ನಾಟಕ ಸಂಭ್ರಮದ ರಥವನ್ನು ಇಲ್ಲಿ ಬರಮಾಡಿಕೊಂಡಿದ್ದೇವೆ. ಹಾಗೂ ಈ ರಥ ನಮ್ಮ ಕನ್ನಡಿಗರ ಒಂದು ಏಕೀಭಾವವನ್ನು ಪ್ರತಿನಿಧಿಸುತ್ತೆ. ಈ ಒಂದು ಕನ್ನಡ ಪ್ರೇಮ ನಮ್ಮೆಲ್ಲರನ್ನು ಜಾತಿ ಮತ ಕುಲಗಳಿಂದ ಬೇರ್ಪಟ್ಟಿರ್ತಕ್ಕಂಥ ಎಲ್ಲ ಕನ್ನಡಿಗರನ್ನ ಒಂದು ಅಂತ ಮಾಡುತ್ತೆ. ಯಾರ್ಯಾರು ನಮ್ಮ ಕನ್ನಡ ದೇಶದಲ್ಲಿ ಕರ್ನಾಟಕದಲ್ಲಿ ಇದ್ದಾರೋ ಅವರೆಲ್ಲರೂ ಕನ್ನಡಿಗರು ಅನ್ನೋ ಅಭಿಮಾನವನ್ನು ತರಿಸುತ್ತೆ. ಈ ಕರ್ನಾಟಕ ಅನ್ನುವುದು ದೇವರಾಜ ಅರಸುರವರ, ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ದೇವರಾಜ ಅರಸುರವರ ಕಾಲದಲ್ಲಿ ನಾಮಕರಣಗೊಂಡಿತು. ಅದಕ್ಕೆ ಮುಂಚೆ ಮೈಸೂರು ಸಂಸ್ಥಾನ ಎಂದಾಗಿತ್ತು. ಈ ಕನ್ನಡ ಭಾಷೆಯ ಮೇಲೆ ಏಕೀಕರಣವಾಗಬೇಕಾದ್ರೂ ಕೂಡ ಸ್ವಾತಂತ್ರ್ಯ ಬಂದ ಮೇಲೆ 9 ವರ್ಷ ಹಿಡೀತು. ಬೆನಗಲ್ ರಾಮರಾಯರು ಮೊದಲು ಇದು ಕರ್ನಾಟಕ ಆಗಬೇಕು ಅಂತ ಹೇಳಿ ಅವರು ಎಲ್ಲರಲ್ಲಿಯೂ ಕೂಡ ಆ ಭಾವನೆಯನ್ನು ಉಂಟು ಮಾಡಿದರು. ಆಮೇಲೆ ಕುವೆಂಪುರವರು ಇದಕ್ಕಾಗಿ ಹೋರಾಡಿದ್ದಾರೆ. ಅನೇಕರು ಹೋರಾಡಿ ಈ ಕರ್ನಾಟಕವನ್ನು ನಾಮಕರಣ ಮಾಡಿ ನಮ್ಮ ಸಂಸ್ಥಾನಕ್ಕೆ ನಮಗೆಲ್ರಿಗೂ ಒಂದು ಹೆಮ್ಮೆಯನ್ನು ತಂದಿದ್ದಾರೆ. ಈ ಕನ್ನಡ ಪ್ರೇಮವನ್ನು ಉಳಿಸಿ ಬೆಳೆಸಿಕೊಂಡು ಹೋಗೋಣ.
ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಏನು ಕರ್ನಾಟಕ ಸಂಭ್ರಮ ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ. 50 ವರ್ಷ ಆಯಿತು ಕರ್ನಾಟಕ ಎಂದು ನಾಮಕರಣವಾಗಿ. ಹಿಂದೆ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿರ್ಬೋದು, ಸ್ವಾತಂತ್ರ್ಯ ನಂತರದಲ್ಲಿ ನಮ್ಮ ಕನ್ನಡ ಮಾತಾಡೋರು ಬೇರೆ ಬೇರೆ ರಾಜ್ಯಗಳಿಗೆ ಹಂಚಿ ಹೋಗಿದ್ರು. ಯಾವಾಗ ಸ್ಟೇಟ್ ರೀಆರ್ಗನೈಸೇಷನ್ ಆಯಿತು ಅಂದರೆ ಲಿಂಗ್ವಿಸ್ಟಿಕ್ ಬೇಸಿಸಲ್ಲಿ ತುಂಬ ಬಾಂಬೆ ಕರ್ನಾಟಕದಿಂದ ಇರ್ಬೋದು, ಕಲ್ಯಾಣ ಕರ್ನಾಟಕದಿಂದ ಇರ್ಬೋದು, ಮದ್ರಾಸ್ ಪ್ರೆಸಿಡೆನ್ಸಿಯಿಂದ ಕನ್ನಡ ಮಾತಾಡೋರನ್ನ ಒಂದೇ ಸ್ಟೇಟಲ್ಲಿ ಒಂದುಗೂಡಿಸ್ತಾರೆ 1956ರಲ್ಲಿ. ಅದಾದಮೇಲೆ ಇದು ಮೈಸೂರು ರಾಜ್ಯ ಅಂತ ಕರಿತಾ ಇರ್ತಾರೆ. ಅವಾಗ ಅದನ್ನು ನಾವು ಕನ್ನಡ ಮಾತಾಡೋರನ್ನ ಎಲ್ಲ ಬೇರೆ ಬೇರೆ ಏನು ಒಗ್ಗೂಡಿಸಿದ್ದೀವಿ, ಅದನ್ನು ಕರ್ನಾಟಕ ಅಂತ ನಾಮಕರಣ ಮಾಡಬೇಕಂತ ತುಂಬ ವರ್ಷಗಳಿಂದ ಹೋರಾಟ ನಡೀತಾ ಇತ್ತು. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ಹಿಂದಿನ ಮುಖ್ಯಮಂತ್ರಿಗಳಾದಂಥ ದೇವರಾಜ್ ಅರಸು ಅವರು ಟೈಮಲ್ಲಿ 1973ರಲ್ಲಿ ನವೆಂಬರ್ 1ಕ್ಕೆ ಇದು ಕರ್ನಾಟಕ ಅಂತ ನಾಮಕರಣ ಆಗುತ್ತೆ. ಹಾಗಾಗಿ ಇವತ್ತು ನಾವು 2024ರಲ್ಲಿದ್ದೀವಿ. 50 ವರ್ಷ ಆಯಿತು ಅದು ನಾಮಕರಣ ಆಗಿ. ಆ ಒಂದು ಸಂಭ್ರಮದಲ್ಲಿ ಈ ಕನ್ನಡ ರಥ ಏನಿದೆ ಇಡೀ ರಾಜ್ಯದ ತುಂಬ ಎಲ್ಲ ಏನು ಸಂಚರಿಸ್ತಾ ಇದೆ. ಈಗ ನಾವು ಇವತ್ತು ನಮ್ಮ ತಾಲೂಕಿಗೆ ಬರಮಾಡಿಕೊಂಡಿದ್ದೀವಿ. ಇದನ್ನು ನಾಳೆ ನಾವು ಮಳವಳ್ಳಿ ತಾಲೂಕಿಗೆ ಕಳಿಸಿಕೊಡ್ಬೇಕಾಗುತ್ತೆ. ಈ ದಿನ ನಮ್ಮ ಮಂಡ್ಯ ತಾಲೂಕಿನಲ್ಲಿ ಎಲ್ಲ ಹೋಬಳಿ ಮಟ್ಟದಲ್ಲಿ ಹಳ್ಳಿಗಳಿಗೆ ಪ್ರಚಾರ ಮಾಡಿ ಸಂಚರಿಸಿ ಸಾಯಂಕಾಲ ಒಂದು ಕಾರ್ಯಕ್ರಮ ಮಾಡಿ ನಾಳೆ ಬೆಳಗ್ಗೆ ಇದನ್ನು ಬೀಳ್ಕೊಡುಗೆ ಮಳವಳ್ಳಿ ತಾಲೂಕಿಗೆ ಬೀಳ್ಕೊಡ್ತಾ ಇದ್ದೀವಿ. Thank you.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.